ನಾಡಹಬ್ಬ ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಅರಮನೆ ಅಂಗಳದಲ್ಲಿ ಕಂಗೊಳಿಸ್ತಾ ಇದೆ ಸ್ತಬ್ಧ ಚಿತ್ರಗಳು. 31 ಜಿಲ್ಲೆಯ ಕಲಾವಿದರಿಂದ ತಯಾರಾಗಿರುವಂತಹ ಸ್ತಬ್ಧ ಚಿತ್ರಗಳು 25 ಇಲಾಖೆ ಹಾಗೂ ನಿಗಮಗಳಿಂದ ಹಲವು ಟ್ಯಾಬ್ಲೋಗಳ ಭಾಗ್ಯ ಆಗ್ತಾ ಇರೋದು. ದಸರಾ ಜಂಬೂ ಸವಾರಿಯಲ್ಲಿ 58 ಸ್ತಬ್ಧ ಚಿತ್ರಗಳ ಪ್ರದರ್ಶನ ಆಗತ್ತೆ. ವಿಜಯದಶಮಿ, ಮಹಾತ್ಮ ಗಾಂಧಿ ಜಯಂತಿ ಹಿನ್ನೆಲೆ ಗಾಂಧೀಜಿ ಅವರ ಜೀವನ ವಿಚಾರಧಾರೆ ಸಾರುವಂಥ ಟ್ಯಾಬ್ಲೋಗಳು, ಹಸಿವು ಮುಕ್ತ ಕರ್ನಾಟಕದ ಇಂದಿರಾ ಕ್ಯಾಂಟೀನ್, ಮುಢ ಅಭಿವೃದ್ಧಿ ಕುರಿತಾಗಿ ಟ್ಯಾಬ್ಲೋಗಳ ಪ್ರದರ್ಶನ, ಜಗಜ್ಯೋತಿ ಬಸವೇಶ್ವರ ಸಾಂಸ್ಕೃತಿಕ ವೈಖರಿ, ಧಾರ್ಮಿಕ ದೇವಾಲಯಗಳು, ಕಾಶ್ಮೀರದ ಚನ್ನಪ್ಪ ಬ್ರಿಡ್ಜ್ ಟ್ಯಾಬ್ಲೋ, ನಂದಿ ಪೂಜೆ ಬಳಿಕ ರಾಜಮಾರ್ಗದಲ್ಲಿ ಸಾಗಲಿರುವಂಥ ಟ್ಯಾಬ್ಲೋ. ನೋಡಿ, ಈ ದಸರಾ ಹಬ್ಬದ ಸಂಭ್ರಮದಲ್ಲಿ ಒಂದೊಂದಕ್ಕೂ ಒಂದೊಂದು ವಿಶೇಷತೆ ಇದೆ. ಇತ್ತ ಜಟ್ಟಿ ಕಾಳಗ ಅದಕ್ಕೆ ಅದರದ್ದೇ ಆದ ಹಿನ್ನೆಲೆ ಇದೆ, ವಿಶೇಷತೆ ಇದೆ. ಅತ್ತ ಜಂಬೂ ಸವಾರಿ ಅದಕ್ಕೆ ಅದರದ್ದೇ ಆದ ಹಿನ್ನೆಲೆ ಇದೆ, ವಿಶೇಷತೆ ಇದೆ. ಇನ್ನೊಂದು ಕಡೆಯಲ್ಲಿ ಸ್ತಬ್ಧ ಚಿತ್ರಗಳ ಮೆರವಣಿಗೆ. ಒಂದೊಂದು ಜಿಲ್ಲೆಯ ಒಂದೊಂದು ವಿಶೇಷತೆ, ಹಿನ್ನೆಲೆ, ಮಹತ್ವವನ್ನು ಸಾರುವಂತಹ ಸ್ತಬ್ಧ ಚಿತ್ರಗಳು ಈ ಬಾರಿ ಬಹಳ ವಿಶೇಷವಾಗಿ ಇರುವಂಥದ್ದು. ದಸರಾ ಸ್ತಬ್ಧ ಚಿತ್ರಗಳ ವಿವರವನ್ನ ಕ್ವಿಕ್ ಆಗಿ ನೋಡ್ಬಿಡೋಣ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕಡೆಯಿಂದ ಶಕ್ತಿ ಯೋಜನೆಯ ಯಶೋಗಾಥೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಶಸ್ವಿಯಾಗಿ ಜನರ ಮನಸ್ಸನ್ನು ತಲುಪಿರುವಂಥ ಯೋಜನೆ ಶಕ್ತಿ ಯೋಜನೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಿಳೆಯರು ಇದರ ಅನುಕೂಲವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಶಕ್ತಿ ಯೋಜನೆಯ ಯಶೋಗಾಥೆಯನ್ನು ಸಾರುವಂಥ ಸ್ತಬ್ಧ ಚಿತ್ರವಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇಂದ ವಿಜಯದ ರನ್ವೇ, ಭಾರತದ ಆಕಾಶಕ್ಕೆ HALನ ಶಕ್ತಿ ಅನ್ನುವಂಥ ಥೀಮ್ನ ಅಡಿಯಲ್ಲಿ ಸ್ತಬ್ಧ ಚಿತ್ರಗಳನ್ನು ತಯಾರಿ ಮಾಡಲಾಗಿದೆ. ಇನ್ನು ಭಾರತದ ಅರ್ತ್ ಮೂವರ್ಸ್ ಲಿಮಿಟೆಡ್ ಕಡೆಯಿಂದ ಆತ್ಮನಿರ್ಭರ ಭಾರತವನ್ನ ಮುನ್ನಡೆಸ್ತಾ ಇದೆ. ರಕ್ಷಣಾ ಚಲನಶೀಲತೆ ಅನ್ನುವಂಥ ಒಂದು ಥೀಮ್ನಲ್ಲಿ ಈ ಸ್ತಬ್ಧ ಚಿತ್ರ ಇದೆ. ಇನ್ನು ಭಾರತೀಯ ರೈಲ್ವೆ ಇಲಾಖೆ ಇದು ಚಿನಾಬ್ ಸೇತು ಹಾಗೂ ಪಂಬನ್ ಸೇತುವೆಯನ್ನ ಪ್ರತಿನಿಧಿಸ್ತಾ ಇರೋದು. ಇನ್ನು ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ ಭೋವಿ ಸಮುದಾಯದವರನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡೋದಕ್ಕೆ ಅನುಷ್ಠಾನಗೊಳಿಸಿರುವಂತಹ ವಿವಿಧ ಯೋಜನೆಗಳು. ಮಂಡ್ಯ ಜಿಲ್ಲೆಯಿಂದ ಸ್ವಾತಂತ್ರ್ಯ ಹೋರಾಟದ ದೀಪ ಶಿವಪುರ ಧ್ವಜ ಸತ್ಯಾಗ್ರಹವನ್ನು ಪ್ರತಿನಿಧಿಸುವಂತಹ ಸ್ತಬ್ಧ ಚಿತ್ರ ಮಂಡ್ಯ ಜಿಲ್ಲೆಯಿಂದ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆ ಜ್ಞಾನಿ ವಿಜ್ಞಾನಿಗಳ ನಾಡು ಅನ್ನುವಂತಹ ಹೆಗ್ಗಳಿಕೆ ಹೆಮ್ಮೆಯ ಅಡಿಯಲ್ಲಿ ಸ್ತಬ್ಧ ಚಿತ್ರ. ನಗರಾಭಿವೃದ್ಧಿ ಇಲಾಖೆಯಿಂದ ಸ್ಮಾರ್ಟ್ ಶುದ್ಧ ಕಾಳಜಿಯ ನಗರಗಳು. ಮೈಸೂರು ಮಹಾನಗರ ಪಾಲಿಕೆಯಿಂದ ಸ್ವಾಸ್ಥ್ಯ ಮತ್ತು ಸುಸ್ಥಿರ ಮೈಸೂರು ಅನ್ನುವಂಥ ಥೀಮ್. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಕರ್ನಾಟಕದ ನವ ನಿರ್ಮಾಣಕ್ಕೆ ಗ್ಯಾರಂಟಿ ಸರ್ಕಾರ ಅನ್ನುವಂಥ ಥೀಮ್. ಧಾರವಾಡ ಜಿಲ್ಲೆಯಿಂದ ರಾಷ್ಟ್ರಧ್ವಜ ತಯಾರಿಕಾ ಕೇಂದ್ರ ಗರಗ, ಕಲಘಟಗಿ, ಬಣ್ಣದ ತೊಟ್ಟಿಲು ಮತ್ತು ನವಲಗುಂದ ಜಮಖಾನ ಅಲ್ಲಿನ ವಿಶೇಷತೆ ಆ ಸ್ತಬ್ಧ ಚಿತ್ರ.
ಇನ್ನು ಉತ್ತರ ಕನ್ನಡ ಜಿಲ್ಲೆಯಿಂದ ರಾಣಿ ಚನ್ನಭೈರವದೇವಿ ಮಸಾಲೆ ರಾಣಿ ಈ ಸ್ತಬ್ಧ ಚಿತ್ರ. ಬಾಗಲಕೋಟೆ ಜಿಲ್ಲೆಯಿಂದ ಕೂಡಲ ಸಂಗಮ ಮತ್ತು ಶಿಲ್ಪಕಲೆಗಳ ನಾಡು. ಕೊಪ್ಪಳ ಜಿಲ್ಲೆಯಿಂದ ಕಿನ್ನಾಳ ಕಲೆ. ಶಿವಮೊಗ್ಗ ಜಿಲ್ಲೆಯಿಂದ ಕೇದಾರೇಶ್ವರ ದೇವಸ್ಥಾನ ಬಳ್ಳಿಗಾವಿ. ಇನ್ನು ಬಳ್ಳಾರಿ ಜಿಲ್ಲೆಯಿಂದ ಸೆಪ್ಟೆಂಬರ್ನಲ್ಲಿ ಸಂಡೂರು ನೋಡು ಅನ್ನುವಂತಹ ಥೀಮ್ನಲ್ಲಿ. ವಿಜಯಪುರ ಜಿಲ್ಲೆ ಶಿವನ ಪ್ರತಿಮೆ ಶಿವಗಿರಿ ವಿಜಯಪುರ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆ ಪ್ರತಿಬಿಂಬಿಸುವ ಕಲೆ, ದೈವಾರಾಧನೆ ಹಾಗೂ ಸಾಂಪ್ರದಾಯಿಕ ಕ್ರೀಡೆ ಅದನ್ನು ಪ್ರತಿನಿಧಿಸ್ತಾ ಇದೆ. ಇನ್ನು ಕಲಬುರಗಿ ಜಿಲ್ಲೆ ಶರಣ ಬಸವೇಶ್ವರ ಸಂಸ್ಥಾನ, ಮಹಾದಾಸೋಹಿ ಪೀಠ ಮತ್ತು ಬಹುಮಾನಿ ಸುಲ್ತಾನ ಸಾಮ್ರಾಜ್ಯ. ತುಮಕೂರಿನಿಂದ ನವ್ಯ ಮತ್ತು ಪ್ರಾಚೀನ ಶಿಲ್ಪ ಕಲಾ ಸಂಕೀರ್ಣ ನಮ್ಮ ತುಮಕೂರು ಜಿಲ್ಲೆ ಅನ್ನುವಂಥ ಥೀಮ್ನಲ್ಲಿ ಸ್ತಬ್ಧ ಚಿತ್ರ ಇದೆ. ಉಡುಪಿ ಜಿಲ್ಲೆಯಿಂದ ಸ್ವಚ್ಛ ಉಡುಪಿ ಅನ್ನುವಂಥ ಥೀಮ್ ಇದೆ. ಕೊಡಗು ಜಿಲ್ಲೆಯಲ್ಲಿ ಕೊಡಗಿನ ಚಾರಣ ಪಥಗಳನ್ನ ವಿಶೇಷವಾಗಿ ಸ್ತಬ್ಧ ಚಿತ್ರಗಳಲ್ಲಿ ಅನಾವರಣಗೊಳಿಸ್ತಾ ಇದ್ದಾರೆ. ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತದಿಂದ ಅಭೂತಪೂರ್ವ ಸಾಧನೆ. ಇನ್ನು ಹಾವೇರಿ ಜಿಲ್ಲೆ ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಮೈಲಾರ ಮಹಾದೇವರ ಪ್ರತಿಮೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ, ದೇವನಹಳ್ಳಿ ಕೋಟೆ ಮತ್ತು ಕೆಂಪೇಗೌಡರ ವಿಗ್ರಹವನ್ನ ಪ್ರತಿನಿಧಿಸ್ತಾ ಇರೋದು. ಚಿಕ್ಕಮಗಳೂರು ಜಿಲ್ಲೆಯಿಂದ ಭದ್ರ ಬಾಲ್ಯ ಯೋಜನೆ ಇದನ್ನು ಪ್ರತಿನಿಧಿಸ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆಯವರು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕರ್ನಾಟಕ, ಇದು ಡ್ರಗ್ ಮುಕ್ತ ಕ್ಯಾಂಪಸ್ ಅಭಿಯಾನವನ್ನ ಅವರು ಸ್ತಬ್ಧ ಚಿತ್ರದ ಮುಖಾಂತರವಾಗಿ ತೋರ್ಪಡಿಸ್ತಾ ಇದ್ದಾರೆ. ಗದಗ ಜಿಲ್ಲೆ ಜೋಡು ಕಳಸದ ಗುಡಿ, ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ, ಮೈಸೂರು ಜಿಲ್ಲೆ ಬದನವಾಳು ನೂಲುವ ಪ್ರಾಂತ್ಯ, ಬೆಂಗಳೂರು ನಗರ ಜಿಲ್ಲೆ ಬ್ರ್ಯಾಂಡ್ ಬೆಂಗಳೂರಿನತ್ತ ದಿಟ್ಟ ಹೆಜ್ಜೆ ಅನ್ನುವಂಥ ಥೀಮ್. ಮಹಾತ್ಮ ಗಾಂಧಿ ಗ್ರಾಮೀಣ ಇಂಧನ ಮತ್ತು ಅಭಿವೃದ್ಧಿ ಸಂಸ್ಥೆ ಶುದ್ಧ ಇಂಧನ ಮತ್ತು ಸಂಪನ್ಮೂಲ ಸಂರಕ್ಷಣೆಯ ಮುಖಾಂತರ ಗ್ರಾಮೀಣ ಭಾರತದ ಸಶಕ್ತೀಕರಣ ಅನ್ನುವಂಥ ಥೀಮ್ನಲ್ಲಿ ಅವರು ಸ್ತಬ್ಧ ಚಿತ್ರ ಪ್ರದರ್ಶಿಸ್ತಾ ಇದ್ದಾರೆ. ಇನ್ನು ಚಾಮರಾಜನಗರ ಜಿಲ್ಲೆಯಿಂದ ಪ್ರಕೃತಿ ಸೌಹಾರ್ದತೆಯೊಂದಿಗೆ ಪ್ರಗತಿಯತ್ತ ಸಾಗೋಣ ಅಂತ. ಬೆಳಗಾವಿ ಜಿಲ್ಲೆಯಲ್ಲಿ ಶ್ರೀ ಮಹಾಕಾಳಿ ಮಾಯಕ್ಕದೇವಿ ದೇವಸ್ಥಾನ ಚಿಂಚಲಿ. ವಿಜಯನಗರ ಜಿಲ್ಲೆಯಲ್ಲಿ ವಿಶಿಷ್ಟ ವಿಜಯನಗರ, ವಿಜಯನಗರ ಜಿಲ್ಲೆಯ ವೈಶಿಷ್ಟ್ಯ ಅನ್ನುವಂಥ ಹೆಸರಿನಲ್ಲಿ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಜ್ಞಾನವೇ ದಿವ್ಯ ಜ್ಯೋತಿ ಸಮಾಜ ಕಲ್ಯಾಣ ಅನ್ನುವಂಥ ಥೀಮ್ನಲ್ಲಿ. ಹಾಸನ ಜಿಲ್ಲೆಯಿಂದ ಗೊಮ್ಮಟೇಶ್ವರ, ಇನ್ನು ಬೀದರ್ ಜಿಲ್ಲೆಯಿಂದ ಬೀದರ ಕೋಟೆ, ದಾವಣಗೆರೆ ಜಿಲ್ಲೆಯಿಂದ ಮನೆ ಮನೆಗೆ ಗಂಗೆ, ಚಿತ್ರದುರ್ಗ ಜಿಲ್ಲೆಯಿಂದ ರಾಜವೀರ ಮದಕರಿ ನಾಯಕ, ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಇಲ್ಲಿಂದ ಭವ್ಯ ಭವಿಷ್ಯ ನಿರ್ಮಿಸುವ ಕಾರ್ಯ ಪರಿಸರ, ಕೌಶಲ್ಯಾಭಿವೃದ್ಧಿ ಉತ್ತಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯಿಂದ ಉದ್ಯೋಗ ಅವಕಾಶ ಮತ್ತು ಸ್ವಾವಲಂಬನೆ ಅನ್ನುವಂಥ ಥೀಮ್ನಲ್ಲಿ ಅವರು ಸ್ತಬ್ಧ ಚಿತ್ರ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇನ್ನು ಕಾರ್ಮಿಕ ಇಲಾಖೆಯಿಂದ ಇಲಾಖಾ ಕಾರ್ಯಕ್ರಮಗಳನ್ನು ಹೈಲೈಟ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೌಶಲ್ಯ ಅಭಿವೃದ್ಧಿ ಯೋಜನೆ, ಚರ್ಮ ಕುಶಲಕರ್ಮಿಗಳ ಚರ್ಮಗಾರಿಕೆಯ ಇತಿಹಾಸವನ್ನ ಸಾರುವಂಥದ್ದು. ಹಾಗೆಯೇ ಕಾವೇರಿ ನೀರಾವರಿ ನಿಗಮ ಮೈಸೂರು, ಇದು ಕರುನಾಡಿನ ಜೀವನಾಡಿ, ನದಿಗಳಿಂದ ಸಮೃದ್ಧವಾದ ಕರುನಾಡು ಅನ್ನುವಂಥ ಥೀಮು. ಕರ್ನಾಟಕ ರೇಷ್ಮೆ ಕೈಗಾರಿಕಾ ನಿಗಮದಿಂದ ಕರ್ನಾಟಕದ ಹೆಮ್ಮೆಯ ಸಂಕೇತ ಮೈಸೂರು ರೇಷ್ಮೆ ಅನ್ನುವಂತಹ ಥೀಮು. ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮದ ಕಡೆಯಿಂದ ಇಲಾಖಾ ಕಾರ್ಯಕ್ರಮಗಳನ್ನು ಹೈಲೈಟ್ ಮಾಡ್ತಿದ್ದಾರೆ. ಕರ್ನಾಟಕ ಹಾಲು ಮಹಾಮಂಡಳಿಯಿಂದ ನಂದಿನಿ ಹಾಲಿನ ಶುಭ್ರತೆ ನೀಡದೆ ರೈತ ಪರಿವಾರಕ್ಕೆ ಭದ್ರತೆ ಮತ್ತು ಹೈನೋದ್ಯಮದ ಮೂಲಕ ಮಹಿಳಾ ಸಬಲೀಕರಣ ಅನ್ನುವಂಥ ಥೀಮು. BR Ambedkar ಅಭಿವೃದ್ಧಿ ನಿಗಮದಿಂದ ಪರಿಶಿಷ್ಟರ ಸಮಗ್ರ ಅಭಿವೃದ್ಧಿ ನಮ್ಮ ಧ್ಯೇಯ ಅನ್ನುವಂಥ ಥೀಮು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಇಲಾಖಾ ಕಾರ್ಯಕ್ರಮಗಳನ್ನು ಪ್ರದರ್ಶಿಸ್ತಾ ಇದ್ದಾರೆ. ಕರ್ನಾಟಕ ತಾಂಡಾ ಅಭಿವೃದ್ಧಿ ನಿಗಮದಿಂದ ಕರ್ನಾಟಕ ತಾಂಡಾ ಅಭಿವೃದ್ಧಿ ನಿಗಮ ಸ್ಥಾಪನೆಯ ಧ್ಯೇಯೋದ್ದೇಶ ಏನು ಅನ್ನೋದನ್ನು ಸಾರಿ ಹೇಳುವಂಥದ್ದು. ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯಿಂದ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮ ಉದ್ಯೋಗ ಮಂಡಳಿ. ಇನ್ನು ರಾಯಚೂರು ಜಿಲ್ಲೆಯಿಂದ ಸರ್ವಧರ್ಮದ ಸಾಮರಸ್ಯದ ನೆಲೆಬೀಡು, ಕೋಲಾರ ಜಿಲ್ಲೆಯಿಂದ ರೇಷ್ಮೆ, ಹೈನುಗಾರಿಕೆ ಮತ್ತು ಮಾವು, ಯಾದಗಿರಿ ಜಿಲ್ಲೆಯಿಂದ ಟೇಲರ್ ಮಂಜಿಲ್ 1844 ಸುರಪುರ, ಪ್ರವಾಸೋದ್ಯಮ ಇಲಾಖೆ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟ, ಅಖಿಲ ಭಾರತ್ ವಾಕ್ ಮತ್ತು ಶ್ರವಣ ಸಂಸ್ಥೆಯಿಂದ ಕಲಿಕಾ ನ್ಯೂನ್ಯತೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜ್ಞಾನವೇ ಶಕ್ತಿ, ಶಿಕ್ಷಣವೇ ಆಸ್ತಿ ಎಂಬುದೇ ಸಂಸ್ಥೆಯ ಪರಮಧ್ಯೇಯ, ಬುದ್ಧಿವಂತಿಕೆ, ಸಮಾನತೆ, ಭರವಸೆಗಳೇ ಇಲಾಖೆಯ ಮೊದಲ ಆದ್ಯತೆ. ಹೀಗೆ ಒಂದೊಂದು ಇಲಾಖೆಯಿಂದ ಒಂದೊಂದು ಜಿಲ್ಲೆಯಿಂದ ಅಲ್ಲಿನ ಹಿನ್ನೆಲೆ, ಅಲ್ಲಿನ ವಿಶಿಷ್ಟತೆ, ಅಲ್ಲಿನ ಮಹತ್ವ, ಇಲಾಖೆಯಿಂದ ಕೈಗೊಂಡಂತ ಕಾರ್ಯಕ್ರಮಗಳು, ಆ ಕಾರ್ಯಕ್ರಮದ ಹೈಲೈಟ್ಸ್, ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಜಾರಿಗೆ ತರಲಾಗಿದೆ, ಸರ್ಕಾರದ ಹಲವು ಯೋಜನೆಗಳು, ಇದೆಲ್ಲವನ್ನ ಸಾರಿ ಸಾರಿ ಹೇಳುವಂತ ಸ್ತಬ್ಧ ಚಿತ್ರಗಳ ಅನಾವರಣ ಆಗ್ತಾ ಇರುವಂತದ್ದು. ಇವತ್ತು ಟೋಟಲ್ ಆಗಿ ನಾವು ನೋಡೋದಾದ್ರೆ 57 ಸ್ತಬ್ಧ ಚಿತ್ರಗಳ ಅನಾವರಣ ಆಗ್ತಾ ಇದೆ. ಇವತ್ತು ಗಾಂಧಿ ಜಯಂತಿ ಕೂಡ ಆಗಿರುವಂತ ಹಿನ್ನೆಲೆಯಲ್ಲಿ ಗಾಂಧಿ ಜೀವನ ಸಾರುವಂತ ಸ್ತಬ್ಧ ಚಿತ್ರಗಳು ಕೂಡ ಅನಾವರಣ ಆಗ್ತಾ ಇದೆ.